ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಕೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 16ನೇ ಪದ್ಯ. ಏವಮಾದಿದ್ವೇಷವುಳ್ಳಕು ಜೀವರೆಲ್ಲರೂ ದೈತ್ಯರೆಂಬರು ಕೋವಿದರ ವಿಜ್ಞಾನ ಕರ್ಮವ ನೋಡಿ ನಿಂದಿಪರು. ದೇವದೇವನ ಬಿಟ್ಟು ಯಾವ ಜೀವ ಪರ್ಯಂತರದಿ ಸುಚ್ಛರ ಸೇವೆಯಿಂದುಪಜೀವಿಸುವರು ಅಜ್ಞಾನಕ್ಕೊಳಗಾಗಿ. ಹಿಂದಿನ ಪದ್ಯದ ಹೇಳಿದ್ದಾರೆ. ಏವಮಾದಿ ಅಂತಂದರೆ ಹಿಂದಿನ ಪದ್ಯದಲ್ಲಿ ಹೇಳಿದಂತಹ ಸ್ವಭಾವವುಳ್ಳವರೆಲ್ಲರೂ ಯಾವ ಸ್ವಭಾವ ಅಂದರೆ ಬ್ರಹ್ಮರುದ್ರಾದಿ ದೇವತೆಗಳು ಪರಮಾತ್ಮನಿಗೆ ಸಮ ಅನ್ನುವವರು, ಪರಮಾತ್ಮನನ್ನು ನಿಂದಿಸುವವರು, ಪರಮಾತ್ಮನ ಭಕ್ತರನ್ನು ನಿಂದಿಸುವವರು, ಪರಮಾತ್ಮನ ಚಿಹ್ನೆಯನ್ನು ಧರಿಸಿರುವ ಶಂಖ ಚಕ್ರ ಗದಾ ಪದ್ಮ ಧರಿಸಿದಂಥವರನ್ನು ದ್ವೇಷಿಸುವುದು, ಪರಮಾತ್ಮನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಭೇದ ಹೇಳುವವರು, ಪರಮಾತ್ಮನ ಮಹಿಮೆಯನ್ನು ಶಾಸ್ತ್ರಶ್ರವಣವನ್ನು ಮಾಡದೇ ಇರುವುದು, ಯಾವಾಗಲೂ ಲೋಕವಾರ್ತೆಗಳನ್ನು ಕೇಳ್ತಾ ಇರುವುದು, ಪರಮಾತ್ಮನ ದ್ವೇಷ ಮಾಡ್ತದೆ, ಇದೆಲ್ಲ ದ್ವೈತ್ಯ ಸ್ವಭಾವ. ಇಂತಹ ಸ್ವಭಾವವುಳ್ಳಂಥ ಹಿಂದಿನ ಪದ ಹೇಳಿದಂತಹ ಇವರೆಲ್ಲರೂ ಕುಜೀವರು, ಇವರೆಲ್ಲರೂ ಕೆಟ್ಟರು, ಇವರು ದೈತ್ಯರು, ಅಂದರೆ ತಮೋಗುಣವುಳ್ಳಂತಹ ಅಸುರರು. ಕೋವಿದರ ವಿಜ್ಞಾನ ಕರ್ಮವ ನೋಡಿ ನಿಂದಿಪರು. ಭಗವಂತನ ಅಂದರೆ ಜ್ಞಾನಿಗಳಾಗಿರುವಂತಹ ಭಗವಂತನ ಭಕ್ತರಾಗಿರುವಂತಹ ಅವರ ಸುಜ್ಞಾನ, ಸದ್ಭಕ್ತಿ, ವೈರಾಗ್ಯ ಇತ್ಯಾದಿ ಸತ್ಕರ್ಮಾಚರಣೆಯನ್ನು ನೋಡಿ ಅಜ್ಞಾನಿಗಳ ಸದ್ಗುಣಗಳನ್ನು ತಿಳಿಯದೆ ಅವರನ್ನ ದೂಷಣೆ ಮಾಡುವುದು, ಅವರನ್ನು ಹಳಿಯುವುದು. ಮತ್ತು ಇನ್ನು ಕೆಟ್ಟ ಸ್ವಭಾವ ಅಂತಂದರೆ ಏನಂದರೆ ದೇವದೇವನ ಬಿಟ್ಟು ಬ್ರಹ್ಮರುದ್ರಾದಿ ದೇವತೆಗಳಿಗೂ ದೇವನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಆ ಪರಮಾತ್ಮನನ್ನು ಭಜಿಸುವುದು ಬಿಟ್ಟು ಯಾವ ಜೀವ ಪರ್ಯಂತರ ಸಂಸಾರದಲ್ಲಿ ಅನೇಕ ಜನ್ಮಗಳಲ್ಲಿ ಜೀವಿಸಿಕೊಂಡಿರುವವರೆಗೂ ಅಜ್ಞಾನಕ್ಕೊಳಗಾಗಿ ಸದ್ವಿಚಾರಗಳನ್ನ ಅಳಿಯದೆ ತಿಳಿದುಕೊಳ್ಳದೆ, ಅರಿಯದೆ ತಿಳಿದುಕೊಳ್ಳದೆ ಕೆಟ್ಟ ತಿಳುವಳಿಕೆಯಿಂದ ತುಚ್ಛರ ಸೇವೆಯಿಂದ ಉಪಜೀವಿಸುವುದು, ಕ್ಷುಲ್ಲಕರಾಗಿರುವಂತಹ, ನೀಚರಾಗಿರುವಂತಹ, ನಿಂದಾಸ್ಪದರಾಗಿರುವಂತಹ ಅಂತಹ ಜನರ ಆಳಾಗಿ ಅವರ ಸೇವೆ ಮಾಡುತ್ತಾ ಜೀವನೋಪಾಯ ಮಾಡುವವರು ಯಾರು ಅಂದರೆ ದೈತ್ಯ ಸ್ವಭಾವದವರು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಹೇಳಬೇಕಾಗಿದೆ, ಹರಿಪ್ರಿಯರಾಗಿರುವಂತಹ ಪರಮಾತ್ಮನ ಪ್ರಿಯ ಆಗಿರುವಂಥ ಸಜ್ಜನರನ್ನು ಎಂದೂ ಅವಮಾನಿಸ್ಲಿಕ್ಕೆ ಹೋಗಬೇಡ್ರಿ.
ದೈತ್ಯರೇ ಅವಮಾನಿಸ್ತಾರೆ. ಕಾಮ ಕ್ರೋಧ ಲೋಭ ಕಾಮ ಲೋಭ ಕ್ರೋಧ ಮದ ಹಿಂಸಾಮಯಾನೃತ ಕಪಟ ತ್ರಿಧಾಮನವತಾರಗಳ ಭೇದ ಅಪೂರ್ಣ ಸುಖಿಬದ್ಧ ಆಮಿಷ ನಿವೇದಿತ ಅಭೋಜ್ಯತಿ ತಾಮಸಾನ್ನವ ನುಂಬ ತಾಮಸ ಶ್ರೀಮದಾಂಧರ ಸಂಗದಿಂದಲೇ ತಮವೇ ವರ್ಧಿಪುದು. ಕಾಮ ವಿಷಯ ಭೋಗಗಳಲ್ಲಿ ಆಶೆ, ದುರಾಶೆ, ಲೋಭ ಎಲ್ಲವೂ ತನ್ನದೆಂಬಂಥ ವಂಚನೆ, ಕ್ರೋಧ ಸಿಟ್ಟು ಮಾಡುವುದು, ಇತರರಿಗೆ ಪೀಡಾಕಾರಕವಾಗಿರುವಂತಹ ಮನಸ್ಸಿನ ವಿಕಾರವನ್ನು ಹೊಂದುವುದು, ಮದ ಅಹಂಕಾರದಿಂದ ಏನು ಬರುತ್ತೆ ಸೊಕ್ಕು, ಗರ್ವ, ತಾನು ಅಲ್ಪನಾದರೂ ನಾನು ಮಹಾ ದೊಡ್ಡವನು ಅಂತ ಹೇಳಿ ಬರುತ್ತೆ, ಇದಕ್ಕೆ ಗರ್ವ ಅಂತ ಹೇಳ್ತಾರೆ. ಹಿಂಸಾ ಪರಪೀಡನೆ ಮಾಡುವುದು, ಆಮಯ ಅಂದರೆ ರೋಗ, ಸದಾ ನಾನಾ ರೋಗಗಳಿಂದ ಬಳಲುವುದು, ಅನೃತ ಪರರಿಗೆ ಪೀಡಾಕಾರಕವಾಗಿರುವಂಥ ಸುಳ್ಳು ಮಾತನಾಡುವುದು, ಕಪಟ ವಂಚನೆ, ತ್ರಿಧಾಮನ ಅವತಾರಗಳಿಗೆ ಭೇದ, ಶ್ವೇತದ್ವೀಪ ಅನಂತಾಸನ ವೈಕುಂಠದಲ್ಲಿರುವಂತಹ ಪರಮಾತ್ಮನ ರೂಪಗಳಿಗೆ ಭೇದವನ್ನು, ಅವತಾರಗಳಿಗೆ ಪರಮಾತ್ಮನ ಮತ್ಸ್ಯ ಕೂರ್ಮ ರಾಮ ಕೃಷ್ಣಾದಿ ರೂಪಗಳಿಗೆ ಭೇದವನ್ನು ತಿಳಿಯುವವನು ಅಪೂರ್ಣ. ಪರಮಾತ್ಮನ ಶ್ರೀಹರಿಯಲ್ಲಿ ಹರಿಯ ರೂಪಗಳಿಗೆ ಅವನು ಪೂರ್ಣವಿಲ್ಲ ಅಂತ ತಿಳಿದುಕೊಳ್ಳುವುದು. ಸುಖಿಬದ್ಧ, ಪರಮಾತ್ಮನು ಸುಖ ದುಃಖಗಳಿಗೆ ಬದ್ಧನಾಗಿದ್ದಾನೇ ಅಂತ ತಿಳಿದುಕೊಳ್ಳುವುದು. ಆಮಿಷ ಮಾಂಸಾದಿ ಅಭೋಜ್ಯ ಪದಾರ್ಥಗಳನ್ನು ನಿವೇದಿತ ದುರ್ದೈವತೆಗಳಿಗೆ ನೈವೇದ್ಯ ಮಾಡಿದಂತಹ ಅಥವಾ ಅನಿವೇದಿತವಾಗಿರುವಂತಹ ಅಭೋಜ್ಯ ಭೋಜನಕ್ಕೆ ಯೋಗ್ಯವಾಗದೇ ಇರುವಂತಹ ನಿಷಿದ್ಧ ಪದಾರ್ಥಗಳನ್ನು ಅತಿ ತಾಮಸಾನವನ್ನು ಇಂತಹ ಮಾಂಸ ಇತ್ಯಾದಿಗಳನ್ನು ಬಹು ತಮೋ ವಿಕಾರವಾಗಿ ಗುಣವಿಕಾರವಾಗಿರುವಂಥ ಆಹಾರವನ್ನು ಪೇಯಗಳನ್ನು ತಿನ್ನುವಂತಹ ಕುಡಿಯುವಂತಹ ತಾಮಸ ಕೆಟ್ಟ ಗುಣಗಳುಳ್ಳಂತಹ ಶ್ರೀಮದಾಂಧರ ದುಡ್ಡಿನ ಮದದಿಂದ ಇರುವಂತಹ ನಾನೇ ಧನಿಕನೆಂಬಂಥ ಮಹಾಸೊಕ್ಕುಳ್ಳವನು, ಇವರೆಲ್ಲ ಅಜ್ಞಾನಿಗಳು, ಮಿಥ್ಯಾಜ್ಞಾನಿಗಳು. ಇಂತಹ ಮಿಥ್ಯಾಜ್ಞಾನಿಗಳ ಸಂಘದಿಂದ ಅವರ ಸಹವಾಸದಿಂದ ತಮವೇ ವರ್ಧಿಪುದು, ತಮೋಗುಣವೇ ಹೆಚ್ಚಾಗುತ್ತೆ. ಅದಕ್ಕೆ ಭಾಗವತರು ಹೇಳಿದರೆ ಸಂಗಮ್ನ ಕುರಿಯಾತ್ ಪ್ರಮದಾಸ್ತು ಜಾತು. ಅದರ ಭಾಗವತರು ಹೇಳಿದರೆ ಇಂತಹವರ ಸಂಘವನ್ನು ಮಾಡಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಜ್ಞಾನ ಭಕ್ತಿ ವಿರಕ್ತಿ ವಿನಯ ಪುರಾಣ ಶ್ರವಣ ಶಾಸ್ತ್ರ ಚಿಂತನ ದಾನ ಶಮದಮ ಯಜ್ಞ ಸತ್ಯ ಹಿಂಸಭೂತ ದಯಾ ಧ್ಯಾನ ಭಗವನ್ನಾಮ ಕೀರ್ತನ ಮೌನ ಜಪ ತಪ ವ್ರತ ಸುತೀರ್ಥ ಸ್ನಾನ ಮಂತ್ರ ಸ್ತೋತ್ರ ವಂದನ ಸಜ್ಜನರ ಗುಣವು. ಇದರಲ್ಲಿ ಹೇಳ್ತಾರೆ ಸಜ್ಜನರು ಹೇಗಿರ್ತಾರೆ ಅಂತ ಹೇಳಿ.
ತಾರತಮ್ಯ ಜ್ಞಾನಪೂರ್ವಕವಾಗಿ ಹರಿಯೇ ಸರ್ವೋತ್ತಮನೆನ್ನುವಂತಹ ಜ್ಞಾನ. ಈ ಜಗತ್ತು ಸತ್ಯವಾಗಿದೆ, ಪ್ರವಾಹ ರೂಪ ಸತ್ಯವಾಗಿದೆ. ಆಮೇಲೆ ವಿರಕ್ತಿ, ಪರಮಾತ್ಮನಲ್ಲಿ ವಿಶೇಷವಾದ ಆಸಕ್ತಿ, ವಿಷಯದಲ್ಲಿ ವಿರಕ್ತಿ, ವಿನಯ, ದೊಡ್ಡವರ ಜೊತೆಗೆ ಜ್ಞಾನಿಗಳ ಜೊತೆಗೆ ವಿನಯದಿಂದ ಇರುವುದು. ಪುರಾಣ ಶ್ರವಣ, ಪರಮಾತ್ಮ ಪುರಾಣಗಳ 18 ಮಹಾಪುರಾಣ ಉಪಪುರಾಣಗಳನ್ನು ಬರೆದಿದ್ದಾನೆ, ಅವುಗಳನ್ನು ಯಾವಾಗಲೂ ಶ್ರವಣ ಮಾಡ್ತಾ ಇರಬೇಕು. ಶಾಸ್ತ್ರ ಚಿಂತನ, ಶಾಸ್ತ್ರದ ಚಿಂತನೆಯನ್ನು ಮಾಡ್ತಾ ಇರಬೇಕು. ಪರಮಾತ್ಮ ಬರೆದಿರುವಂತಹ ಶಾಸ್ತ್ರ ಚಿಂತನೆಯನ್ನು ಯಾವಾಗಲೂ ಮಾಡ್ತಾ ಇರಬೇಕು. ಜ್ಞಾನಿಗಳ ಹತ್ರ ಹೋಗಿ ಕುಳಿತುಕೊಂಡು, ಉತ್ತಮ ಜ್ಞಾನಿಗಳ ಹತ್ರ ಹೋಗಿ ಕುಳಿತುಕೊಂಡು ಶಾಸ್ತ್ರ ಚಿಂತನ. ಅವ್ರು ಹೇಳ್ತಾರೆ, ಪರಮಾತ್ಮನಿಗೂ ಜೀವರಿಗೂ ಭೇದವಿದೆ, ಸರಿಯಾದ ಮಧ್ವಶಾಸ್ತ್ರವನ್ನು ಶ್ರವಣ ಮಾಡಬೇಕು. ವಿನಯ ಅಂತ ಹೇಳ್ತಾರೆ. ಉತ್ತಮರಾಗಿರುವಂಥ ಭಕ್ತರಲ್ಲಿ, ಭಗವದ್ಭಕ್ತರಲ್ಲಿ ನಮ್ರತೆಯಿಂದ ತಲೆಬಾಗಿ ನಡೀತಾ ಇರಬೇಕು. ಆಮೇಲೆ ಹೇಳ್ತಾ ಇದ್ದಾರೆ, ಸತ್ಯವನ್ನು ಮಾತಾಡ್ತಾ ಇರಬೇಕು, ಅಹಿಂಸೆಯಿಂದ ಇರಬೇಕು, ಹಿಂಸೆಯನ್ನು ಮಾಡಬಾರ್ದು. ಭೂತದಯ, ಎಲ್ಲ ಜೀವಿಗಳಿಗೂ ಅವರವರ ಇದಕ್ಕನುಸಾರವಾಗಿ ದಯೆಯನ್ನು ಮಾಡಬೇಕು, ದಾನ ಇತ್ಯಾದಿಗಳನ್ನು ಮಾಡ್ತಾ ಇರಬೇಕು. ಈ ರೀತಿಯಾಗಿ ಇದನ್ನೆಲ್ಲ ತಿಳ್ಕೊಳ್ರಿ ಅಂತ ಹೇಳ್ತಾರೆ. ಧ್ಯಾನ ಯಾವಾಗಲೂ ಪರಮಾತ್ಮನ ಬಗ್ಗೆಯೇ ಧ್ಯಾನಿಸ್ತಾ ಇರಬೇಕು. ಭಗವನ್ನಾಮ ಕೀರ್ತನೆ, ಅವನ ಕೀರ್ತನೆಯನ್ನೇ ಮಾಡ್ತಾ ಇರಬೇಕು. ಮೌನ, ಹಾಳು ಹರಟೆಯನ್ನು ಹೊಡೆಯದೆ ಮೌನದಿಂದಿರಬೇಕು. ಜಪವನ್ನು ಮಾಡ್ತಾ ಇರಬೇಕು. ತಪಸ್ಸು, ಯಾವಾಗಲೂ ಪರಮಾತ್ಮನ ಕೀರ್ತನೆಯನ್ನೇ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ತಪ ಅಂತಂದರೆ ಪ್ರಾಣಾಯಾಮ ಪೂರ್ವಕ ಪರಮಾತ್ಮನ ಆಲೋಚನೆಯನ್ನು ಮಾಡ್ತಾ ಇರಬೇಕು. ಸುತೀರ್ಥ ಸ್ನಾನ, ಉತ್ತಮವಾದ ಕ್ಷೇತ್ರಗಳಲ್ಲಿ ಅಂದರೆ ಗಂಗಾದಿ ನದಿಗಳಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿ ಮಾಡುವಾಗ ತೀರ್ಥಾಭಿಮಾನಿ ದೇವತೆಗಳ ಅಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನ ರೂಪವನ್ನು ಚಿಂತನೆ ಮಾಡಬೇಕು. ಆ ಜಡ ನೀರು ನಮ್ಮನ್ನು ಪವಿತ್ರ ಮಾಡೋದಿಲ್ಲ. ಈ ರೀತಿಯಾಗಿ ಮಾಡುತ್ತಾ ಮಂತ್ರ ಪಠಣವನ್ನು ಮಾಡಬೇಕು. ಪುರಾಣಾದಿಗಳಲ್ಲಿರುವಂತಹ ಪರಮಾತ್ಮನ ಅನೇಕ ಸ್ತೋತ್ರಗಳಿವೆ, ಅದನ್ನು ಜೋರಾಗಿ ಉಚ್ಚಸ್ವರದಿಂದ ಹೇಳ್ತಾ ಇರಬೇಕು, ಅದನ್ನು ಪಠಿಸ್ತಾ ಇರಬೇಕು. ವಂದನ ಯಾವಾಗಲೂ ಸ್ಮರಣೆ, ಪರಮಾತ್ಮನ ಸ್ಮರಣೆ ಪೂರ್ವಕ ಪರಮಾತ್ಮನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಅದೇ ರೀತಿಯಾಗಿ ಪರಮಾತ್ಮನ ಭಕ್ತರಿಗೂ ನಮಸ್ಕಾರ ಮಾಡಬೇಕು. ಇದೆಲ್ಲ ಸಜ್ಜನರ ಗುಣ, ಇದೆಲ್ಲ ಸಾತ್ವಿಕರ ಗುಣ ಅಂತ ಹೇಳ್ತಾ ಇದ್ದಾರೆ.
ಲೇಷ ಸ್ವಾತಂತ್ರ್ಯವ ಗುಣವನು ಪ್ರವೇಶಗೈಸಿದ ಕಾರಣದಿ ಗುಣ ದೋಷಗಳು ತೋರುವವರು ಸತ್ವ ಸತ್ವ ಜೀವರುಳು. ಶ್ವಾಸ ಭೋಜನ ಪಾನ ಶಯನ ವಿಲಾಸ ಮೈಥುನ ಗಮನ ಹರುಷ ಕ್ಲೇಶ ಸ್ವಪ್ನ ಸುಷುಪ್ತಿ ಜಾಗೃತಿಯ ಚೇತನಕ್ಕೆ. ಲೇಷ ಸ್ವಾತಂತ್ರ್ಯ ಗುಣವನ್ನು ಪರಮಾತ್ಮ ಕಿಂಚಿತ್ ಸ್ವಲ್ಪವೇ ತನ್ನ ಸ್ವಾಂಶಕಲೆಯನ್ನು, ತನ್ನ ಸ್ವತಂತ್ರ ರೂಪ ಅಂಶವನ್ನು ಪ್ರವೇಶಗೈಸಿದ ಕಾರಣದಿ, ಅಂದರೆ ಜೀವರಲ್ಲಿ ಆದಿಸೃಷ್ಟಿಯಲ್ಲಿ ಅಲ್ಲಿ ಇಟ್ಟು ತಾನಿದ್ದು ಅಲ್ಲಿ ತಾನಿದ್ದುದರಿಂದ ಸತ್ವಜೀವರಲ್ಲಿ ಗುಣ, ಸಾತ್ವಿಕ ಸ್ವಭಾವದಲ್ಲಿ ಒಳ್ಳೆಯ ನಡವಳಿಕೆ ಆ ಗುಣ ಇರುತ್ತೆ. ಅಸತ್ವ ಜೀವರುಗಳು ದೋಷಗಳು, ಸಾತ್ವಿಕ ಗುಣಗಳು ಲೇಷ ಇಲ್ಲದೆ ಇರುವಂತಹ ಕೆಟ್ಟ ಗುಣ ತಾಮಸರಲ್ಲಿ ಕೆಟ್ಟ ಪಾಪಕೃತ್ಯಗಳು ಹೊರಗೆ ಬರ್ತಾ ಇರ್ತವೆ. ಶ್ವಾಸ ಉಸಿರಾಡುವಿಕೆ, ಭೋಜನ ತಿನ್ನುವಿಕೆ, ಊಟ ಮಾಡುವುದು, ಪಾನ ಅಂದರೆ ನೀರು ಕುಡಿಯುವುದು, ಶಯನ ಅಂದರೆ ನಿದ್ರಾ ಮಾಡುವುದು, ಮಲಗ ನಿದ್ದೆ ಮಾಡುವುದು, ವಿಲಾಸ ವಿನೋದಾದಿ ಆಟ ಇತ್ಯಾದಿಗಳನ್ನು, ಮೈಥುನ ಸ್ತ್ರೀ ಸಂಘದಿಂದ ಗಮನ ಚಲನ ವಲನ ತಿರುಗಾಡುವಿಕೆ, ಹರುಷ ಸಂತೋಷದಿಂದ ಇರುವುದು, ಕ್ಲೇಶ ಅಂದರೆ ದುಃಖ ಸಂಕಟ ವ್ಯಥ ನೋವು ಇತ್ಯಾದಿಗಳು, ಇವೆಲ್ಲ ಜಾಗೃತ ಕಾಲ ಆಗುವಂತಹ ಕ್ರಿಯೆಗಳು. ಜಾಗೃತಿ ಎಚ್ಚರಿಕೆಗೆ ವಿಶ್ವನಾಮಕ ಇದೆಲ್ಲ ವಿಶ್ವನಾಮಕ ಪರಮಾತ್ಮನ ವ್ಯಾಪಾರ. ಸ್ವಪ್ನ ಕನಸು, ಕನಸಿನಲ್ಲಿ ಆಗುವಂಥ ಕ್ರಿಯೆಗಳೆಲ್ಲ ಅದು ಸತ್ಯವಾಗಿದೆ. ದೇವತೆಗಳನ್ನು ಅಲ್ಲಿ ದೇವತೆಗಳ ದ್ವಾರ ತೈಜಸ್ನಾಮಕ ಪರಮಾತ್ಮ ಈ ವ್ಯಾಪಾರಗಳನ್ನು ಮಾಡ್ತಾನೆ. ಸುಷುಪ್ತಿ ಗಾಢವಾದ ನಿದ್ರೆ ಪರಮಾತ್ಮನೇ ಮಾಡ್ತಾನೆ. ಜಾಗೃತಿ ಎಚ್ಚರಿಕೆಯನ್ನು ತಂದುಕೊಡುವನು ಅವನೇ. ಚೇತನರಾದ ಜೀವಿಗಳಿಗೆ ಇವೆಲ್ಲ ಆಗ್ತಾ ಇವೆ. ಜೀವರು ಎಲ್ಲ ಕಾಲಕ್ಕೂ ಅಸ್ವತಂತ್ರರು, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಆ ಜೀವಗಳಿಗೆ ಅನುಸಾರವಾಗಿ ಅದೆಲ್ಲ ಕೊಡ್ತಾನೆ. ಪರಮಾತ್ಮನ ಸ್ವಾತಂತ್ರ್ಯ ಗುಣವನ್ನು ಕಿಂಚಿತ್ತಿಟ್ಟಿದ್ದರಿಂದ, ಜೀವರಲ್ಲಿಟ್ಟಿದ್ದರಿಂದ ಜೀವ ಆಕಳಿಸುತ್ತಾನೆ, ಊಟ ಮಾಡ್ತಾನೆ, ತಿಂದದ್ದನ್ನು ನುಂಗುತ್ತಾನೆ, ನೀರು ಕುಡಿತಾನೆ, ಇತ್ಯಾದಿ ಕ್ರಿಯೆಗಳನ್ನು ಮಾಡ್ತಾನೆ. ಎದ್ದು ನಿಲ್ಲೋದು, ಕೂತ್ಕೊಳ್ಳೋದು ಎಲ್ಲ ಅವನ ಅನುಗ್ರಹದಿಂದ. ಇದನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅರ್ಧ ತನ್ನೊಳಗಿರಿಸಿ ಉಳಿದೊಂದರ್ಧ ವಿಭಾವಗೈಸಿ ವೃಜನಾರ್ಧನನು ಪೂರ್ವದಲ್ಲಿ ಸ್ವಾತಂತ್ರ್ಯ ಕೊಟ್ಟಂತೆ ಸ್ವರ್ಧುನೀಪಿತ ಕೊಡುವವರ ಸುಖ ವೃದ್ಧಿಗೋಸುಗ ಬ್ರಹ್ಮವಾಯು ಕಪರ್ದಿ ಮೊದಲಾದವರುಳಿದ್ದವರ ಯೋಗ್ಯತೆಯ ನರಿತು.
ಹಿಂದೆ ಹೇಳಿದಂತೆ ಪರಮಾತ್ಮ ತನ್ನ ಸ್ವಾತಂತ್ರ್ಯವೆಂಬಂತಹ ಗುಣವನ್ನು ತೆಗೆದು ಸೃಷ್ಟಿಯಾದಿ ವ್ಯಾಪಾರ ಮಾಡುವುದಕ್ಕೋಸ್ಕರ ಅರ್ಧ ತನ್ನೊಳಗಿರಿಸಿ, ಅಂದರೆ ಕಲ್ಪನೆ ಮಾಡಿಕೊಳ್ಳಿ, 200 ಭಾಗ ತನ್ನೊಳಗಿಟ್ಟುಕೊಂಡು ಉಳಿದ ಅರ್ಧವನ್ನು ಮಿಕ್ಕ ಅರ್ಧ ಭಾಗದಲ್ಲಿ ವಿಭಾಗ ಮಾಡಿ 200 ಭಾಗ ಮಾಡಿ, ಹೀಗೆ ವೃಜನಾರ್ಧನ ಪಾಪವನ್ನು ನಾಶ ಮಾಡುವಂತಹ ಪರಮಾತ್ಮ ಪೂರ್ವದಲ್ಲಿ ಸ್ವಾತಂತ್ರ್ಯ ಕೊಟ್ಟಂತೆ ಪೂರ್ವ ಆದಿ ಸೃಷ್ಟಿಯಲ್ಲೇ ಜೀವರ ಯೋಗ್ಯತೆಗೆ ಅನುಸರಿಸಿ ತನ್ನ ಸಾಂಶ ಕಲೆ ಸ್ವಾತಂತ್ರ್ಯವನ್ನು ರೂಪಗಳಿಟ್ಟಂತೆ ಸ್ವರ್ಧುನೀಪಿತ ಸ್ವರ್ಗಲೋಕದ ನದಿಯಾಗಿರುವಂತಹ ಗಂಗಾಜನಕನೆಂದರೆ ಪಾಪನಾಶನ ಮಾಡಿ ಪವಿತ್ರಗೈಸುವಂತಹ ಪರಮಾತ್ಮ ಬ್ರಹ್ಮವಾಯುಕಪತಿ ಮೊದಲಾದರಳಿದ್ದು ಯೋಗ್ಯತೆಯನ್ನರಿತು ಚತುರ್ಮುಖ ಬ್ರಹ್ಮದೇವರಲ್ಲಿ, ವಾಯುದೇವರಲ್ಲಿ, ಕಪರ್ದಿಯಿಂದ ರುದ್ರದೇವ ಮೊದಲ ಮುಖ್ಯ ಪ್ರಾಣದೇವರಲ್ಲಿ, ಕಪರ್ದಿಯಿಂದ ರುದ್ರದೇವರು ಮೊದಲ ಅಂತ ಎಲ್ಲರಲ್ಲೂ ಇದ್ದು ಅವರವರ ಸ್ವಭಾವ ಯೋಗ್ಯತೆಗನುಸಾರವಾಗಿ ಸುಖವೃದ್ಧಿಗೋಸ್ಕರ, ಸುಖ ಆನಂದ ಅಭಿವೃದ್ಧಿಗಾಗಿ ಆಯಾ ಜೀವರಲ್ಲಿ ಮುಕ್ತಾವಸ್ಥೆಯಲ್ಲಿಯೂ ಸಹ ಪರಮಾತ್ಮ ಇರ್ತಾನೆ. ಸ್ವತಃ ತನ್ನ ಸ್ವಾತಂತ್ರ್ಯ ರೂಪಗಳಿಂದಲೇ ಸುಖವನ್ನು ಕೊಡ್ತಾನೆ. ಅಮುಕ್ತಾವಸ್ಥೆಯಲ್ಲಿ ಆಗಲಿ ಮುಕ್ತಾವಸ್ಥೆಯಲ್ಲಿ ಆಗಲಿ ಎಲ್ಲ ಕಾಲದಲ್ಲೂ ಈ ಜೀವ ಪರಮಾತ್ಮನ ಅಧೀನದಲ್ಲಿದ್ದಾನೆ. ಇಷ್ಟೆಲ್ಲ ಅನಂತ ಜೀವರಾಶಿಗಳು ಮಾಡೋದು ಪರಮಾತ್ಮನಿಗೆ ಇದು ಕ್ರೀಡೆ ಇದ್ದಂತೆ. ಹಲಧರಾನುಜಮಾಳ್ಪಕೃತ್ಯವ ತಿಳಿಯದೆ ಅಹಂಕಾರದಿಂದಿನ್ನುಳಿದು ವಿಧಿ ನಿಷೇಧ ಪಾತ್ರರು ಇಲ್ಲವೆಂಬುವಗೆ ಫಲಗಳದ್ವಯ ಕೊಡುವ ದೈತ್ಯರ ಕಲುಷ ಕರ್ಮವ ಬಿಟ್ಟು ಪುಣ್ಯವ ಸೆಳೆದು ತನ್ನೊಳಗಿಟ್ಟು ಕ್ರಮದಿಂ ಕೊಡುವ ಭಕ್ತರಿಗೆ. ಹಲಧರಾನುಜ ನೇಗಿಲನ್ನು ಹಿಡಿದಂತಹ ಬಲರಾಮದೇವರ ತಮ್ಮನಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮ ಮಾಳ್ಪಕೃತ್ಯವ ತಿಳಿಯದೆ ಸ್ವತಂತ್ರದಿಂದ ಪರಮಾತ್ಮ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಮಾಡುವಂತಹ ಎಲ್ಲ ವ್ಯಾಪಾರಗಳನ್ನು ಚೆನ್ನಾಗಿ ತಿಳಿದುಕೊಳ್ಳದೆ ಅಹಂಕಾರದಿಂದ ನಾನೇ ಸಕಲ ಕರ್ಮಗಳನ್ನು ಮಾಡ್ತೇನೆ, ನಾನೇ ಸ್ವತಂತ್ರ ಕರ್ತ ಅಂತ ಅಹಂಕಾರದಿಂದ ಮಾಡುದು ಎನ್ನುಳಿದು ನನ್ನ ಹೊರತು ವಿಧಿ ನಿಷೇಧ ಪಾತ್ರರು ಯಾರೂ ಇಲ್ಲ, ಎಲ್ಲ ಕೆಲಸಗಳನ್ನು ನಾನೇ ಮಾಡ್ತೇನೆ, ನಾನೇ ಸ್ವತಂತ್ರ ಕರ್ತ ಸರ್ವಕರ್ತ ಅಂತ ಹೇಳುವವರಿಗೆ ಫಲದ್ವಯಗಳು ಪುಣ್ಯಫಲ ಸುಖ, ಪುಣ್ಯಫಲ ಸುಖ ಇದೆ, ಪಾಪದ ಫಲ ದುಃಖ, ಇವೆರಡನ್ನು ಕೊಡ್ತಾನೆ. ಇಂಥ ಅಹಂಕಾರ ವಿಮೂಢರಾಗಿರುವಂತಹ ದೈತ್ಯರ ತಮೋಯೋಗ್ಯರ ಕಲುಷ ಕರ್ಮವ ಬಿಟ್ಟು ಪಾಪಕೃತ್ಯಗಳ ಫಲ ನರಕಭಾಜತ್ವವನ್ನು ದೈತ್ಯರಲ್ಲಿಯೇ ಇಟ್ಟು ಅವರಲ್ಲಿರುವಂತಹ ಪುಣ್ಯವ ಸೆಳೆದು ಸತ್ಕರ್ಮ ಫಲವಾದ ಪುಣ್ಯವನ್ನು ಅವರಿಂದ ಎಳೆದು ಹೀರಿಕೊಂಡು ತನ್ನೊಳಗಿಟ್ಟು ತನ್ನ ವಶದಲ್ಲಿಟ್ಟುಕೊಂಡು ಆ ದೈತ್ಯ ಪುಣ್ಯ ಫಲವನ್ನು ಕ್ರಮದಿಂದ ಕೊಡುವ ಭಕ್ತರಿಗೆ ತನ್ನ ಸತ್ವ ಸಂಕಲ್ಪಕ್ಕೆ ಅನುಸಾರವಾಗಿ ಆ ಸುವ್ಯವಸ್ಥೆಯ ನಿಯಮದ ಕಟ್ಟಳೆಯಂತೆ ತನ್ನ ಭಕ್ತರಾದ ಬ್ರಹ್ಮಾದಿ ದೇವತೆಗಳಿಗೆ ಕೊಡ್ತಾನೆ.
ಈ ರೀತಿಯಾಗಿ ಮಾಡ್ತಾನೆ. ಇದರಿಂದ ಪರಮಾತ್ಮನಿಗೆ ವೈಷಮ್ಯಾದಿಗಳಿಲ್ಲ. ಅವರವರ ಜೀವ ಸ್ವಭಾವಕ್ಕನುಸಾರವಾಗಿ ಆಯಾ ಕರ್ಮಗಳ ಫಲವನ್ನು ಅವರಿಗೆ ಕೊಡ್ತಾನೆ. ಪುಣ್ಯದ ಕರ್ಮ ಫಲ ಒಳ್ಳೆಯದಿರುತ್ತೆ, ಪಾಪಕರ್ಮದ ಫಲ ನರಕ. ಇದನ್ನು ಆಯಾ ಜೀವಿಗಳ ಅನುಸಾರವಾಗಿ ಕೊಡ್ತಾನೆ. ತನಗೆ ಬೇಕಾದವರಿಗೊಂದು, ತನಗೆ ಬೇಡಾದವರಿಗೊಂದು ಈ ರೀತಿಯಾಗಿ ಪರಮಾತ್ಮ ಮಾಡೋದಿಲ್ಲ. ಇಲ್ಲೇನು ಹೇಳಬೇಕಾಗಿದೆ ಅಂತಂದರೆ, ಭಕ್ತರಲ್ಲಿ ಪುಣ್ಯದ ಫಲವನ್ನು ಇಡ್ತಾನೆ, ದೈತ್ಯರಲ್ಲಿ ಪುಣ್ಯದ ಭಾಗವನ್ನು ಹಂಚೋದಿಲ್ಲ. ಅವರಲ್ಲಿರುವಂತಹ ಪುಣ್ಯದ ಭಾಗವನ್ನು ತೆಗೆದು ಯಥಾಯೋಗ್ಯವಾಗಿ ಬ್ರಹ್ಮಾದಿಗಳಿಗೆ ಕೊಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ತೋಯಜಾಪ್ತನ ಕಿರಣ ವೃಕ್ಷ ಛಾಯ ವ್ಯಕ್ತಿಸುವಂತೆ ಕಮಲದಳಾಯತಾಕ್ಷನು ಸರ್ವರಳು ವ್ಯಾಪಿಸಿದ ಕಾರಣದೇ ಹೇಯ ಸದ್ಗುಣ ಕರ್ಮ ತೋರ್ಪು ನ್ಯಾಯ ಕೋವಿದರಿಗೆ ನಿರಂತರ ಶ್ರೀಯರಸ ಸರ್ವೋತ್ತಮೋತ್ತಮನೆಂದು ಪೇಳುವರು. ತೋಯಜಾಪ್ತ ನೀರಿನಲ್ಲಿ ಹುಟ್ಟಿದಂತಹ ಕಮಲ, ಕಮಲ ಬಾಂಧವನಾಗಿರುವಂತಹ ಸೂರ್ಯನ ಕಿರಣ, ಆ ರಶ್ಮಿಯಿಂದ, ಆ ಪ್ರಕಾಶದಿಂದ, ಕಿರಣ ಒಂದು ಸೂರ್ಯನ ಪ್ರಕಾಶದಿಂದ ವೃಕ್ಷಛಾಯ ವೃಕ್ಷಗಳ ನೆರಳು ಗಿಡ ಮರಗಳ ಮೇಲೆ ಬೀಳಲು ಆಯಾ ಮರಗಳ ಬಣ್ಣ ನಮ್ಗೆ ಗೊತ್ತಾಗತ್ತೆ. ಮರಗಳ ಹಸಿರು, ಹಳದಿ, ಕೆಂಪು, ನೀಲಿ ಮುಂತಾದ ಎಲೆಗಳ ಬಣ್ಣ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿರುವಂಥ ಹೂವುಗಳ ಬಣ್ಣವೂ ಗೊತ್ತಾಗುತ್ತೆ. ವ್ಯಕ್ತಿಸುವಂತೆ ಅಂದರೆ ಸ್ಫುಟವಾಗಿ ತೋರುವಂತೆ ಸೂರ್ಯನ ಕಿರಣ ಬಿದ್ದಾಕ್ಷಣ ಇದು ಯಾವ ಗಿಡ, ಇದ್ರದ್ದು ಏನು ಅಂತ ಹೇಳಿ ಗೊತ್ತಾಗುತ್ತೆ. ಆ ಹೂವಿನ ಬಣ್ಣ ನಮಗೆಲ್ಲ ಗೊತ್ತಾಗುತ್ತೆ. ಕಮಲದಳಾಯತಾಕ್ಷಣ, ಕಮಲದಂತೆ ಕಣ್ಣುಳ್ಳಂತಹ ಕರುಣಾಸಮುದ್ರನಾಗಿರುವಂತಹ ಕರುಣಾದೃಷ್ಟಿಯುಳ್ಳಿರುವಂತಹ ಪರಮಾತ್ಮ ಸರ್ವರುಳು ವ್ಯಾಪಿಸಿದ ಕಾರಣದಿ ಸರ್ವರಲ್ಲಿ ಸತ್ವಜೀವರಲ್ಲಿ ಬಿಂಬನಾಗಿದ್ದಾನೆ ವಿಶ್ವನಾಮಕ ಪರಮಾತ್ಮ. ಅವನು ಬಿಳಿ ಬಣ್ಣದವನು. ರಜೋಜೀವರಲ್ಲಿ ಬಿಂಬನಾಗಿದ್ದಾನೆ ರಕ್ತವರ್ಣದ ಪರಮಾತ್ಮ. ತಮೋಜೀವರಲ್ಲಿ ಕಪ್ಪು ಬಣ್ಣದ ಪರಮಾತ್ಮ ಇದ್ದಾನೆ. ಈ ರೀತಿಯಾಗಿ ಎಲ್ಲರಲ್ಲಿ ಸಮನಾಗಿ ವ್ಯಾಪ್ತನಾಗಿರುವುದರಿಂದ ನಿರಂತರ ಕೋವಿದರಿಗೆ, ನಿತ್ಯದಲ್ಲಿ ಜ್ಞಾನಿಗಳಿಗೆ ಹೇಯ ಅಸಹ್ಯವಾಗಿರುವಂತಹ ದುಃಖ, ದುಷ್ಕರ್ಮ, ಶ್ರೀಹರಿಗೆ ಅಪ್ರೀತಿಕರವಾದ ಕ್ರಿಯೆ, ಸದ್ಗುಣ ಉತ್ತಮವಾದ ಕ್ರಿಯೆ ಪರಮಾತ್ಮನ ಪ್ರೀತಿಕರವಾದ, ತಾಮಸರಲ್ಲಿ ಹೇಯ ಗುಣ, ಸಾತ್ವಿಕರಲ್ಲಿ ಸತ್ವಗುಣ ಕ್ರಿಯೆಗಳು ತೋರಿಸ್ತಾರೆ ಪರಮಾತ್ಮ ಇರೋದರಿಂದ. ಇವರು ಸಾತ್ವಿಕರು, ಇವರು ತಾಮಸರು ಅಂತ ಹೇಳಿ ಪರಮಾತ್ಮ ಅವರಲ್ಲಿದ್ದು ಆಯಾ ಗುಣಗಳನ್ನು ಹೊರಗೆ ವ್ಯಕ್ತಪಡಿಸ್ತಾನೆ.
ಶ್ರೀಯರಸ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮೋತ್ತಮನೆಂದು ಜ್ಞಾನಿಗಳು ಹೇಳ್ತಾರೆ. ಬ್ರಹ್ಮಾದಿ ದೇವತೆಗಳಿಂದ ಸದಾ ಉತ್ತಮಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಗಿಂತಲೂ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಸೂರ್ಯನಿಂದ ಹೊರಟ ಕಿರಣಗಳು ತಿರುಗಿ ಸೂರ್ಯನಲ್ಲಿಯೇ ಸೇರುತ್ತವೆಯೋ ಅದೇ ರೀತಿಯಾಗಿ ಪರಮಾತ್ಮ ಎಲ್ಲರಲ್ಲಿಯೂ ಇದ್ದು ಅವರವರ ಗುಣಗಳನ್ನು ವ್ಯಕ್ತಪಡಿಸಿ ಅವರವರಿಗೆ ಆ ಫಲಗಳನ್ನು ಕೊಡ್ತಾರೆ. ಮೂಲ ಕಾರಣ ಪ್ರಕೃತಿ ಎನಿಪ ಮಹಾಲಕ್ಷ್ಮಿ ಎಲ್ಲರೊಳಗಿದ್ದು ಸುಲೀಲೆಗೈವುತ ಪುಣ್ಯ ಪಾಪಗಳರ್ಪಿಪಳು ಪತಿಗೆ ಪಾಲಗಡಲಲು ಬಿದ್ದ ಜಲಕೀಲಾಲವೆನಿಪುದ ಜೀವಕೃತ ಕರ್ಮಾಳಿ ತದ್ವತು ಶುಭವೆನಿಪವು ಎಲ್ಲ ಕಾಲದಲ್ಲಿ. ಮೂಲ ಕಾರಣ ಪ್ರಕೃತಿ ಎನಿಪ ಮಹಾಲಕ್ಷ್ಮೀ ದೇವಿ ಜಡ ಪ್ರಕೃತಿಗೆ ಮೂಲಲಾಗಿರುವಂತಹ, ಮೂಲ ಕಾರಣಲಾಗಿರುವಂತಹ, ಚಿತ್ ಸ್ವರೂಪಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಬ್ರಹ್ಮಾದಿ ದೇವತೆಗಳಿಂದಲೂ ಉತ್ತಮಳಾಗಿದ್ದಾಳೆ. ಅವಳು ಎಲ್ಲರೊಳಿದ್ದು, ಸರ್ವ ಜೀವರಲ್ಲಿ ಅವಳಿದ್ದು ಸುಲೀಲೆಗೈವುತ ಪರಮಾತ್ಮನ ಸೃಷ್ಟಿಯಾದಿ ಅಷ್ಟಕರ್ತೃತ್ವ ವ್ಯಾಪಾರಗಳನ್ನು ಲಕ್ಷ್ಮೀ ದ್ವಾರವೇ, ಮಹಾಲಕ್ಷ್ಮೀ ದ್ವಾರವೇ ಮಾಡುವನೆಂಬುದು ಮರೆಯದಲೇ ಸತತವಾಗಿ ಪುಣ್ಯ ಪಾಪಗಳರ್ಪಿಸಲು ಪತಿಗೆ ಜೀವರ ಶುಭ ಅಶುಭ ಕ್ರಿಯೆಗಳನ್ನು ತನ್ನ ದ್ವಾರ ಮಾಡಿಸಿದ ಕರ್ಮಗಳನ್ನು ತಾನು ತನ್ನ ಒಡೆಯನಾಗಿರುವಂತಹ ಪರಮಾತ್ಮನಿಗೆ ಸಮರ್ಪಿಸ್ತಾಳಂತವಳು. ಅಂದರೆ ಸ್ವಾಮಿ, ನೀನೇ ನನ್ನ ದ್ವಾರ ಸಕಲ ಜೀವರ ಕ್ರಿಯೆಗಳನ್ನು ಮಾಡಿಸಿದ್ಯಪ್ಪ, ನಿನ್ನಾಧೀನವಾದದ್ದು, ನೀನೇ ಅದನ್ನು ಪರಮಾತ್ಮ ಸ್ವೀಕರಿಸಿ ಜೀವರಿಗೆ ತಕ್ಕ ಫಲವನ್ನು ಕೊಟ್ಟು ಉದ್ಧರಿಸು ಅಂತ ಹೇಳಿ ಪರಮಾತ್ಮನಿಗೆ ಮಹಾಲಕ್ಷ್ಮೀ ದೇವಿ ಪ್ರಾರ್ಥನೆ ಮಾಡ್ತಾಳೆ. ಹೇಗೆಂದರೆ ಅಲ್ಲಿ ಹೇಳ್ತಾರೆ, ಪಾಲುಗಡಲಲ್ಲಿ ಬಿದ್ದ ನೀರು, ಹಾಲಿನ ಸಮುದ್ರದಲ್ಲಿ ಬಿದ್ದಂತಹ ನೀರಿನ ಹನಿ ನೀರನ್ಸ್ಕೊಳ್ತದೆ ಏನದು? ಹಾಲು ಸಮುದ್ರದಲ್ಲಿ ಬಿದ್ದಂತಹ ನೀರು ನೀರನ್ನೇ ಆಗೋದಿಲ್ಲ, ಅದು ಹಾಲಾಗಿಯೇ ಪರಿಣಾಮ ಆಗುತ್ತೆ. ಅದರಂತೆ ತದ್ವತ್ತು ಅದರಂತೆ ಜೀವಕೃತ ಕರ್ಮ, ಜೀವರಿಂದ ಮಾಡಲ್ಪಟ್ಟ ಎಲ್ಲ ಕರ್ಮಗಳು ಎಲ್ಲ ಕಾಲದಲ್ಲಿ ಶುಭವೆನಿಪು, ಸರ್ವದಾ ಪುಣ್ಯಕರವಾಗಿ ಪುಣ್ಯಾತ್ಮರು ಈ ಸುಜ್ಞಾನದಿಂದ ಸದಾಕಾಲ ನಮ್ಮಲ್ಲಿರುವಂತಹ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ತಿಳಿದುಕೊಂಡು ಯಾವಾಗಲೂ ಕರ್ಮಗಳನ್ನು ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ಕರ್ಮಗಳನ್ನು ಮಾಡಿ ಅವನಿಗೆ ಅರ್ಪಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಮೂಲ ಪ್ರಕೃತಿ ದೇವತೆಯಾಗಿರುವಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯು ಪುಣ್ಯ ಪಾಪಗಳನ್ನೆಲ್ಲ ಪರಮಾತ್ಮನಲ್ಲಿ ಸಮರ್ಪಣೆ ಮಾಡ್ತಾಳೆ. ಕ್ಷೀರ ಸಮುದ್ರದಲ್ಲಿ ಬಿದ್ದ ನೀರು ಕ್ಷೀರವಾಗುವಂತೆ ಜೀವರ ಕರ್ಮಫಲಗಳು ಪರಮಾತ್ಮನಲ್ಲಿ ಸಮರ್ಪಿತವಾಗಲು ಅನಂತವಾಗಲು. ಬೇಕಂತೆ ಪಾಪ ಕರ್ಮಗಳು ಮಾಡಿದ್ದಲ್ಲ, ನಾವು ಸಾಮಾನ್ಯ ಮನುಷ್ಯರಾದ್ರಿಂದ ಪುಣ್ಯಕರ್ಮಗಳನ್ನೇ ಮಾಡಬೇಕಂದಾದರೂ ನಮ್ಮಿಂದ ಪಾಪಕರ್ಮಗಳಾಗ್ತಾ ಇರುತ್ತೆ.
ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಾಗ ಪರಮಾತ್ಮ ಅದನ್ನು, ಆ ಪಾಪವನ್ನು ದೂರ ಮಾಡಿ ಪುಣ್ಯವನ್ನು ತೆಗೆದುಕೊಂಡು ನಮಗೆ ಅನುಗ್ರಹ ಮಾಡ್ತಾನೆ. ಬೇಕಂತ ಪಾಪ ಕರ್ಕೊಂಡು ಮಾಡಿ ಕೃಷ್ಣಾರ್ಪಣ ವಸ್ತು ಅಂದರೆ ಪಾಪವೇ ಬರುತ್ತೆ, ಮಹಾಪಾಪ ಬರುತ್ತೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಆ ಕರ್ಮಗಳನ್ನು ಮಾಡಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ವಿಘ್ನಗಳ ಕಳೆದ ಪಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನವರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.